Hi friends, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇವತ್ತ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನಪ್ಪ ಅಂತಂದರೆ, ಮುಂಬೈ ಇಂಡಿಯನ್ಸ್ ತಂಡದ ಪರವಾಗಿ, ಅದು ಅಲ್ದಿರ rohith sharma ಮತ್ತು ಹಾರ್ದಿಕ್ ಪಾಂಡ್ಯ ಅವರ ಪರವಾಗಿ ಒಂದು ಬರ್ತಾ ಇದೆ ಅಪ್ಡೇಟ್. ಅದೇನಪ್ಪ ಅಂತಂದರೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಎಲ್ಲರಿಗೂ ಗೊತ್ತೇ ಇರಬೇಕು, rohith sharma ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದ್ದಾರೆ ಮುಂಬೈ ಇಂಡಿಯನ್ಸ್. ಹಾರ್ದಿಕ್ ಪಾಂಡ್ಯ ಅವರಿಗೆ ಕ್ಯಾಪ್ಟನ್ಸಿಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ದೊಡ್ಡ ಯಕ್ಷ ಪ್ರಶ್ನೆ ಏನು ಅಂತಂದರೆ, ಹಾರ್ದಿಕ್ ಪಾಂಡ್ಯ ಅವರಿಗೆ ಕ್ಯಾಪ್ಟನ್ ವಹಿಸಿದ್ದಾರೆ, ಆದರೆ ಹಾರ್ದಿಕ್ ಪಾಂಡ್ಯ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ಲಲ್ಲಿ ಆಡೋದೇ ಡೌಟು. ಹೌದು ಸ್ನೇಹಿತರೆ, ವರ್ಲ್ಡ್ ಕಪ್ಪಲ್ಲಿ ಇಂಜುರಿ ಆಯ್ತಲ್ಲ, ಸೇಮ್ ಆ ಇಂಜುರಿಯಿಂದ ಇನ್ನೂ ಕೂಡ ಚೇತರಿಸ್ಕೊಳ್ತಲೇ ಇಲ್ಲ ಹಾರ್ದಿಕ್ ಪಾಂಡ್ಯ ಅವರು. ಚೇತರಿಸ್ಕೊಳ್ಳೋದು ಈ ಬಾರಿಯ I P L ಆಡೋ ಡೌಟು ಅಂತಿದ್ದಾರೆ. ಹೀಗಿರುವಾಗ ಅದು ಹೇಗೆ, ಯಾರು ತಂಡವನ್ನು ಮುನ್ನಡೆಸೋದು ಅನ್ನೋದು ಯಕ್ಷ ಪ್ರಶ್ನೆ. ಮತ್ತೆ ಒಂದು ವೇಳೆ ಏನಾದರೂ ಮುಂಬೈ ಇಂಡಿಯನ್ಸ್ ತಂಡ rohith sharma ಅವ್ರ ಕಡೆಗೆ ನೋಡುತ್ತಾ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ನೀವು ಹೊಂದ್ಕೋಬಹುದು, ಇನ್ನೊಬ್ರು ಇದಾರಲ್ಲ, ಯಾರು, ನಮ್ಮ ಸೂರ್ಯ. ಸೂರ್ಯ ಕೂಡ ಮುಂಬೈ ಇಂಡಿಯನ್ಸಲ್ಲೇ ಅಲ್ವಾ ಇರೋದು, ಅವರು ಮುನ್ನಡೆಸ್ಬೋದು ಅಂತ. ಅವ್ರಿಗೂ ಕೂಡ ಇಂಜುರಿ ಆಯ್ತಲ್ಲ ರೀ ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಮ್ಯಾಚಲ್ಲಿ, ಅವರು ಕೂಡ ಚೇತರಿಸ್ಕೊಳ್ಳೋದು ತುಂಬಾ ಕಷ್ಟ. ಸ್ಟಾರ್ಟಿಂಗ್ I P L ಆಡೋದು ಕಷ್ಟ ಅಂತ ಸೂರ್ಯಕುಮಾರ್ ಯಾದವ್ ಅವ್ರ ಬಗ್ಗೆನೂ ಕೂಡ ರಿಪೋರ್ಟ್ ಬರ್ತಾ ಇದೆ. ಈಗಿರುವಾಗ ಮುಂಬೈ ಇಂಡಿಯನ್ಸ್ ತಂಡಕ್ಕೆ, ತಂಡದ ಮ್ಯಾನೇಜ್ಮೆಂಟ್ಗೆ ದೊಡ್ಡ ಗೋಳಾಗಿರೋದಂದರೆ ಕ್ಯಾಪ್ಟನ್ಸಿನೇ. ಯಾರಿಗೆ ಕೊಡೋದೀಗ? ಹಾರ್ದಿಕ್ ಪಾಂಡ್ಯ ಅವ್ರಿಗೆ ನಾವು ಕೊಟ್ಟುಬಿಟ್ವಿ, ಆದರೆ rohith sharma ಅವರ ಫ್ಯಾನ್ಸು ರೊಚ್ಚಿಗೆದ್ದು ಅದರಿಂದ ಆದಂಥ ಲ ನಷ್ಟ ಒಂಚೂರಲ್ಲ, ಲಕ್ಷ ಲಕ್ಷ ಫಾಲೋವರ್ಗಳು ಕಡಿಮೆ ಆದರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ. ಮತ್ತೆ ಒಂದು ವೇಳೆ ಅಂಬಾನಿಯವರು ರೋಹಿತ್ ಅವರ ಕಡೆ ಮುಖ ಮಾಡಿದ್ರೆ ಅವರಿಗೆ ನಿಜಕ್ಕೂ ಕೂಡ ಒಂಚೂರಾರು ಮಾನ ಮರ್ಯಾದೆ ಇದೆಯೇನ್ರಿ? ಆ ಈಗ rohith sharma ಬೇಡ ಅಂತ ಅವ್ರು ನಿಲ್ಲಿಸಿದ್ದು, ಒಂದು ವೇಳೆ ಮತ್ತೆ ಏನಾದರೂ ರೋಹಿತ್ ಅವರೇ ಕ್ಯಾಪ್ಟನ್ ಬೇಕು ಅಂತ ಬಂದರೆ ಅದು ಏನು ಹೇಳೋದು ಗೊತ್ತಿಲ್ಲಪ್ಪ. rohith sharma ಅವರ ಪ್ಲೇಯರ್ ಬಗ್ಗೆ ನಾವು ಯಾರೂ ಕೂಡ ಕೆಟ್ಟದಾಗಿ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಐದು ವರ್ಲ್ಡ್ ಕಪ್ಪನ್ನು ಗೆಲ್ಲಿ, ವರ್ಲ್ಡ್ ಕಪ್ಪಲ್ಲ, ಐದು I P ಎಲ್ಲನ್ನು ಗೆಲ್ಲಿಸ್ಕೊಟ್ಟಂತಹ ನಾಯಕ. ಈ ಬಾರಿ ವರ್ಲ್ಡ್ ಕಪ್ ಗೆಲ್ಲಿಸ್ತಿದ್ರು ಬಿಡಿ, ಮಿಸ್ ಆಯಿತು ಅಷ್ಟೇ. ಆದರೆ ಗೆದ್ದಿದ್ದೀವಿ ಅನ್ನೋ ಖುಷಿಲೇ ಇದ್ದೀವಿ ನಾವು. ಇರಲಿ, ಅದೇನೇ ಇರಲಿ, ಐದು ಬಾರಿ ಕಪ್ಪನ್ನು ಗೆಲ್ಲಿಸಿಕೊಟ್ಟಂಥ ಪ್ಲೇಯರ್ನ ಈ ಥರನ ನಡೆಸ್ಕೊಳ್ಳೋದು ಮುಂಬೈ ಇಂಡಿಯನ್ಸು. ಆ ಒಂದು ವೇಳೆ rohith_sharma ಅವ್ರನ್ನೇನಾದರೂ ಕೇಳಿದ್ರೆ ನಾನು ಹೇಳ್ತೀನಿ, rohith_sharma ಅವರು ಕ್ಯಾಪ್ಟನ್ಸಿ ಆಗೋದಕ್ಕೆ ಒಪ್ಕೋಬಾರ್ದು. ಯಾಕಂದರೆ ಅವ್ರಿಗೆ ಬೇಕಾದಾಗ ಕರ್ಕೊಳ್ಳೋದು, ಬೇಡವಾದಾಗ ಇಳಿಸೋದು ಏನ್ರಿ rohith_sharma ಅವರು ನಾನು ನಡೆಸ್ಕೊಳ್ಳೋ ರೀತಿನ ಅದು? ಹಾಂ, ಫ್ಯೂಚರ್ ಕ್ಯಾಪ್ಟನ್ ಆದರೆ ಮುಂದೆ ಯೋಚನೆ ಮಾಡ್ಬೋದಿತ್ತು. rohith_sharma ಇನ್ನೊಂದು ಎರಡು ವರ್ಷ ಆಡ್ತಾರೆ ಅಷ್ಟೇ, ಆಮೇಲೆ ಇಳಿಸಿ ಬೇರೆ ಪಾಂಡ್ಯ ಅವ್ರನ್ನ ಯೋ ತರೋದು ಯೋಚನೆ ಮಾಡ್ಬೋದಿತ್ತಲ್ವ? ಅದೇನೋ ಈಗ rohith_sharma ಅವ್ರದ್ದು ಇನ್ನೊಂದೇನಪ್ಪ ಇದೆ ಅಪ್ಡೇಟು ಅಂದರೆ, ಫುಲ್ ಆ್ಯಕ್ಷನ್ ಮುಗ್ದಿಲ್ಲ, ಇನ್ನೂ ಕೂಡ ಆ್ಯಕ್ಷನ್ ಬಾಕಿ ಇರುತ್ತೆ. I P L ಶುರುವಾಗಕ್ಕೆ ಇನ್ನೂ ಒಂದು ವಾರ ಇದೆ ಅನ್ನೋ ತನಕನೂ ಆ್ಯಕ್ಷನ್ ಬಾಕಿ ಇದ್ದೇ ಇರುತ್ತೆ. ಎಷ್ಟೋ ಜನನ ಬೈ ಮಾಡ್ಬೋದು. ಬೇರೆ ಫ್ರಾಂಚೈಸಿಗಳು ಏನಾದರೂ rohith_sharma ಅವ್ರನ್ನ ಕಾಂಟ್ಯಾಕ್ಟ್ ಮಾಡುತ್ತಾ ಅಂತ ನೋಡಬೇಕು. ಇಲ್ಲಿ rohith_sharma ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಎರಡೇ ಎರಡು ತಂಡಗಳು ತರಾತುರಿಯಲ್ಲಿವೆ. ಯಾವ್ಯಾವಪ್ಪ ಅಂದರೆ ಚೆನ್ನೈ ಸೂಪರ್ ಕಿಂಗ್ಸು, ಅಲ್ಲಿಯೂ ಕೂಡ ಧೋನಿ ನಾಯಕತ್ವ ಅಲ್ಲೇ ಮುಗೀತಾ ಬಂದಿದೆ. ಒಬ್ಬ ಒಳ್ಳೆ ನಾಯಕ ಬೇಕು ಅಂತ ಹೇಳಿಬಿಟ್ಟು ಚೆನ್ನೈ ಅವರು ಹುಡುಕ್ತಾ ಇದ್ದಾರೆ ಇವರನ್ನ, ಯಾರನ್ನ, rohith_sharma ಅವ್ರನ್ನ. ಮತ್ತು R C B R C B ಕೂಡ ಒಂದು ವೇಳೆ rohith_sharma ಏನಾದರೂ ಆರ್ ಸಿ ಬಿಗೆ ಬಂದರೆ ವಿಶ್ವಶ್ರೇಷ್ಠ ಘಟಾನುಘಟಿಗಳಿಬ್ಬರು ಒಂದೇ ತಂಡದಲ್ಲಿರೋದ್ರಿಂದ ನಮಗೆ ದೊಡ್ಡ ಆನೆ ಬಲ ಬಂದಂಗಾಗುತ್ತೆ ಆರ್ ಸಿ ಬಿ ತಂಡಕ್ಕೆ. ನಾನಂತೂ welcome ಮಾಡ್ತೀನಿ ಆರ್ ಸಿ ಬಿ ತಂಡನ, ಆರ್ ಸಿ ಬಿ ತಂಡಕ್ಕೆ rohith_sharma ಅವರನ್ನು. As a R C B fan I will tell you, always welcome rohith_sharma in R C B team because of very big hit man and successful captain in in the I P L ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನೋಡಿ, ನಮ್ಮ ಆರ್ ಸಿ ಬಿ ಹದಿನಾರು ವರ್ಷದಿಂದ ಆಡ್ತಾ ಇದ್ದರೂ ಕೂಡ ಒಂದು ಕೂಡ ಕಪ್ ಗೆದ್ದಿಲ್ಲ. ಯಾರಿಗೆ ಗೊತ್ತು, rohith_sharma ಬಂದ ಮೇಲೆ ಕಪ್ ಗೆದ್ದರೂ ಗೆಲ್ಬಹುದೇನೋ. ಆ ಮತ್ತು ಇದಲ್ದಿರ ಇನ್ನೂ ಒಂದು ತಂಡ rohith_sharma ಅವ್ರನ್ನ ಬೈ ಮಾಡಲಿಕ್ಕೆ ಮುಗಿಬೀಳೋ ಲಕ್ಷಣ ಕಾಣ್ತಾ ಇದೆ. ಅದು ಯಾವುದು ಅಂತಂದರೆ ಜಿ ಟಿ. ಹೌದು ಸ್ನೇಹಿತರೆ, ಗುಜರಾತ್ ಟೈಟಾನ್ಸ್ ತಂಡಕ್ಕೆ ಕ್ಯಾಪ್ಟನ್ ಯಾರೀಗ? ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗಿದ್ದರು. ಅವರು ಈ ಕಡೆ ಮುಂಬೈ ಕಡೆ ಬಂದರು. ಈಗ ಯಾರು ಕ್ಯಾಪ್ಟನ್ನು? ಯಾರೂ ಇಲ್ಲ. ಇದೊಂದು ದೊಡ್ಡ ತಲೆನೋವು ಜಿ ಟಿಗೂ ಇದೆ. ಸೊ ಅದರಿಂದ rohith sharma ಅವ್ರಿಗೆ ಹಲವಾರು ಕಡೆ ಬೇಡಿಕೆಯೂ ಇದೆ, ಮತ್ತು ಇವರು ಮುಂಬೈಯರೇನು ಅವಮಾನ ಮಾಡಿದ್ರೋ ಅದರ ನಾಲ್ಕರಷ್ಟು ಸನ್ಮಾನ ಆಗೋ ಎಲ್ಲ ಲಕ್ಷಣಗಳು ಇವೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮ್ಗೆ ಏನು ಅನ್ನೋದು, ಕ್ರಿಕೆಟ್ ಪ್ರಿಯರಾಗಿದ್ದರೆ ಪಕ್ಕಾ ಇದನ್ನು ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು. ಅದಕ್ಕೆ ಮುಂಚೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.